Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಪ್ಪ ಅಂತಂದ್ರೆ ನೋಡಿ, ಹುಣಸೆ ಹಣ್ಣು. ಹೌದು ವೀಕ್ಷಕರೇ, ಈ ಹುಣಸೆ ಹಣ್ಣನ್ನ ಪ್ರತಿಯೊಬ್ಬರ ಅಡಿಗೆ ಮನೆಯಲ್ಲೂ ಕೂಡ ಕಂಪಲ್ಸರಿ ಬಳಸ್ತಾರೆ. ಹುಣಸೆ ಹಣ್ಣು ಇಲ್ಲದ ಅಡಿಗೆ ಮನೆಯೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಿಡಿ, ಹೌದಲ್ವಾ? ಯಾಕೆ ಅಂತಂದ್ರೆ ಕಂಪಲ್ಸರಿ ಅಡಿಗೆಗೆ ಯೂಸ್ ಮಾಡುವಂತಹ ವಸ್ತುವಿನಲ್ಲಿ ಹುಣಸೆ ಹಣ್ಣು ಕೂಡ ಒಂದು. ಆದ್ರೆ ನಿಮಗ್ ಗೊತ್ತಾ ವೀಕ್ಷಕರೇ, ಈ ಹುಣಸೆ ಹಣ್ಣನ್ನ ನಾವು ತಪ್ಪಾದ ಕ್ರಮದಲ್ಲಿ ಅಡಿಗೆ ಮನೆಯಲ್ಲಿ ಇಡೋದ್ರಿಂದ, ಅದರಲ್ಲೂ ಕೂಡ ಈ ವಸ್ತುಗಳ ಪಕ್ಕ ಈ ಹುಣಸೆ ಹಣ್ಣನ್ನ ಇಡೋದ್ರಿಂದ ನಾವಾಗೆ ನಾವು ನಮ್ಮ ಮೈ ಮೇಲೆ ಕಷ್ಟಗಳನ್ನ ಹೇಳ್ಕೊತೀವಿ. ಕಷ್ಟಗಳು ನಮ್ಮ ಜೀವನದಲ್ಲಿ ಕಡಿಮೆನೇ ಆಗ್ತಿರೋದಿಲ್ಲ. ಅಯ್ಯೋ, ನನಗೆ ಕೆಲಸ ಸಿಗ್ತಾ ಇಲ್ಲ, ನನಗೆ ಕೆಲಸ ಇದ್ದಕ್ಕಿದ್ದಂಗೆ ಹೊರಟೋಯ್ತು, ನನಗೆ ಮದುವೆನೇ ಸೆಟ್ ಆಗ್ತಾ ಇಲ್ಲ. ಮನೆಯಲ್ಲಿ ಸ್ತ್ರೀಯರಿಗೆ ಯಾವಾಗ್ಲೂ ಆರೋಗ್ಯ ಸರಿ ಇರೋದಿಲ್ಲ. ಆ ಮನೆಯ ಸ್ತ್ರೀಯರಿಗೆ ಒಂದಾದ ಮೇಲೆ ಒಂದು ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಒಬ್ರಿಗೆ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೀವೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ಕೊಂಬಂದ್ರಿ, ಇನ್ನೊಬ್ಬ ಸ್ತ್ರೀ ಮನೆಯಲ್ಲಿ ಹುಷಾರ್ ತಪ್ತಾ ಇರ್ತಾರೆ. ಆಮೇಲೆ ಮನೆಯಲ್ಲಿ ಪುರುಷರಿಗೆ ಯಾವ ಹೊತ್ತಿಗೂ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಸಾಕಷ್ಟು ಹಣವನ್ನ ದುಡಿತಾ ಇರ್ತಾರೆ, ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ. ಒಂದ ಎರಡ ಬರೀ ಶಾರ್ಟ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಏನೆಲ್ಲ ಕಷ್ಟಗಳಿಗೆ ಈ ಹುಣಸೆ ಹಣ್ಣು ನಿಮ್ಮನ್ನ ನೂಕುತ್ತೆ, ನಿಮ್ಮ ಅವನತಿಗೆ ಹುಣಸೆ ಹಣ್ಣು ಕೂಡ ಕಾರಣ ಆಗುತ್ತೆ ಅಂತಂದ್ರೆ ನಂಬಲೇಬೇಕಾದಂತ ವಿಷಯ. ಹಾಗಾಗಿ ಇದನ್ನ ಇಗ್ನೋರ್ ಮಾಡಬೇಡಿ. ಈ ಹುಣಸೆ ಹಣ್ಣನ್ನ ಅಡುಗೆ ಮನೆಯಲ್ಲಿ ಸರಿಯಾದ ಕ್ರಮದಲ್ಲಿ ಬಳಸಬೇಕು, ಸರಿಯಾದ ವಸ್ತುಗಳ ಪಕ್ಕ ಇಡಬೇಕು. ಇಲ್ಲ ಅಂತಂದ್ರೆ ಇದು ನಮ್ಮನ್ನ ಭಯಂಕರ ಕಷ್ಟಕ್ಕೆ ದೂಡುತ್ತೆ. ಆ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಈಗ ಅದಕ್ಕಿಂತ ಮುಂಚೆ ಹುಣಸೆ ಹಣ್ಣಿನ ಗಿಡ ಮತ್ತು ಅದರ ಹಿಂದಿರುವಂತಹ ರಹಸ್ಯ ಚಮತ್ಕಾರಿ ವಿಷಯ ತಿಳ್ಕೊಂಡು ರೆಮಿಡಿಗಳತ್ತ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ವೀಕ್ಷಕರೇ, ಈ ಹುಣಸೆ ಹಣ್ಣಿನ ಒಂದು ತುಂಬಾ ರಹಸ್ಯ ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಆಮೇಲೆ ಅದಕ್ಕೆ ಸಂಬಂಧಿಸಿದಂತಹ ರೆಮಿಡಿಗಳನ್ನ ಮಾಡ್ಕೊಂಡ್ರೆ ನಿಮಗೆ ಯಶಸ್ಸು ಫಲ ಸಿಗುತ್ತೆ. ಒಂದು ಪುರಾಣ, ಒಂದು ಬುಡಕಟ್ಟು ಜನಾಂಗ ಏನಿತ್ತು ಅವರಲ್ಲಿರುವಂತಹ ಪುರಾಣ ಪುಣ್ಯಕಥೆಗಳ ಪ್ರಕಾರ ಅವ್ರು ಏನನ್ನ ನಂಬುತ್ತಾರೆ ಅಂತಂದ್ರೆ ನೋಡಿ, ರಾಮಾಯಣದ ಕಾಲದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಹೋದಾಗ ಶ್ರೀರಾಮ ಒಂದು ವಿಶೇಷವಾದಂತ ಹುಣಸೆ ಮರ ಇತ್ತಂತೆ. ಆ ಮರದ ಕೆಳಗೆ ಅವರು ಪ್ರತಿದಿನ ಬೆಳಗ್ಗೆ ಎದ್ದು ಅಲ್ಲಿಂದ ಹಿಡಿದು ಸಂಜೆ ಮತ್ತೆ ಅದೇ ಮರದ ಕೆಳಗೆ ಒಂದು ಕಾಡಿನಲ್ಲಿ ಅವರು ವಾಸ ಇರ್ತಾರಂತೆ. ಅದೇ ರೀತಿ ಸಾಯಂಕಾಲ ಕೂಡ ಅದೇ ಒಂದು ಹುಣಸೆ ಮರದ ಕೆಳಗೆ ವಿಶ್ರಾಂತಿಯನ್ನ ಪಡಿತಾ ಇದ್ರಂತೆ. ಆಗ ರಾಮನಿಗೆ ಏನನ್ಸುತ್ತೆ ಅಂತಂದ್ರೆ, ವನವಾಸ ಅನ್ನುವಂಥದ್ದು ಕಷ್ಟದ ವಿಷಯ, ಇಲ್ಲಿ ನಾವು ಬಂದು ಸುಖ ಪಡಬಾರ್ದು, ವನವಾಸ ನಾವು ಜಾಸ್ತಿ ಕಷ್ಟಪಡುವಂತಹ ಕಾಲ ಇದು ಅಂತ ಹೇಳಿ ಆ ಹುಣಸೆ ಮರಕ್ಕೆ ಏನು ಶಾಪವನ್ನ ಕೊಡ್ತಾರಂತೆ ಅಂತಂದ್ರೆ, ಈ ಮರದ ಎಲೆ ಏನಿದೆಯಲ್ಲ ಅದು ಚಿಕ್ಕದಾಗ್ಲಿ ಅಂತ ಶಾಪ ಕೊಡ್ತಾರಂತೆ. ಮೊದ್ಲು ರಾಮ ಹುಣಸೆ ಮರಕ್ಕೆ ಶಾಪವನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಹುಣಸೆ ಮರದ ಎಲೆಗಳು ದೊಡ್ಡ ದೊಡ್ಡ ಎಲೆ ಇತ್ತಂತೆ. ಆ ರಾಮ ಶಾಪ ಕೊಟ್ಟ ನಂತರ ಚಿಕ್ಕ ಚಿಕ್ಕದಾಯ್ತಂತೆ. ತದನಂತರ ಬಿಸಿಲೆಲ್ಲ ಬರಕ್ ಶುರುವಾಯ್ತು. ಅಲ್ಲಿ ಅವರು ಕಷ್ಟಗಳನ್ನ, ನಮಗೆ ಒಂದು ಸುಖ ಇರಬಾರ್ದು, ವನವಾಸ ಅಂದ್ರೆ ಕಷ್ಟನೇ, ಆ ರೀತಿಯಾಗಿ ಶಾಪ ಕೊಟ್ಟಂತಹ ಮರ ಹುಣಸೆ ಮರ ಅಂತ ಹೇಳಿ ಆ ಬುಡಕಟ್ಟು ಜನಾಂಗದ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇನ್ನೂ ಎರಡು ಕುತೂಹಲಕಾರಿ ಮಾಹಿತಿಯನ್ನ ನೀವು ಹುಣಸೆ ಮರದ ಬಗ್ಗೆ ಗೊತ್ತಿಲ್ಲದ ಮಾಹಿತಿಯನ್ನ ಹೇಳ್ತೀನಿ. ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಕುಬ್ಜಿಕಾ ದೇವಿಯ ವಿಶೇಷ ಆಶೀರ್ವಾದ ಇರುವಂತದ್ದು ತಂತ್ರಶಾಸ್ತ್ರದಲ್ಲಿ ಅದರ ವಿಶೇಷ ಆಶೀರ್ವಾದ, ದೇವಿಯ ಆಶೀರ್ವಾದ ಇರುತ್ತೆ. ಇನ್ನೂ ಒಂದು ನಿಮ್ಮನ್ನ ಚಕಿತಗೊಳಿಸುವಂತ ಮಾಹಿತಿಯನ್ನ ಹೇಳ್ತೀನಿ ಹುಣಸೆ ಮರದ ಬಗ್ಗೆ. ಅದೇನಪ್ಪಾ ಅಂತಂದ್ರೆ ನೋಡಿ, ರಂಗದಾಸ ಎನ್ನುವಂತಹ ಭಕ್ತ ಶ್ರೀಮನ್ನಾರಾಯಣ ವಿಷ್ಣುವಿನ ಅವತಾರವಾದಂತಹ ವೆಂಕಟೇಶ್ವರ ಅವತಾರ ಏನಿತ್ತಲ್ಲ ಅದು ಹುಣಸೆ ಮರದ ಕೆಳಗಡೆ ಪ್ರಕಟವಾದಾಗ, ಅಂದರೆ ಆ ರಂಗದಾಸ ಎನ್ನುವಂತಹ ಭಕ್ತ ಶ್ರೀಮನ್ನಾರಾಯಣ ವೆಂಕಟೇಶ್ವರ ಅವತಾರ ತಾಳಿದಾಗ ಅಲ್ಲಿ ನೋಡ್ತಾನಂತೆ. ಅದೇ ಹುಣಸೆ ಮರದ ಸ್ಥಳದಲ್ಲಿಯೇ ಇವತ್ತು ತಿರುಪತಿಯ ಟೆಂಪಲ್ ದೇವಸ್ಥಾನ ಏನಿದೆ, ಸಾಕ್ಷಾತ್ ವೆಂಕಟೇಶ್ವರ ನಿಂತಹ ಸ್ಥಾನ ಏನಿದೆಯಲ್ಲ ಅಲ್ಲಿ ಹುಣಸೆ ಮರ ಇತ್ತಂತೆ. ಅಲ್ಲಿಯೇ ಶ್ರೀಮನ್ನಾರಾಯಣ ವೆಂಕಟೇಶ್ವರನನ್ನ ಭಕ್ತ ಮೊದಲಿಗೆ ಬಾರಿಗೆ ನೋಡಿದ್ದಂತೆ. ನೋಡಿ ಎಂತ ಅದ್ಭುತ ಅಲ್ವಾ. ಇವತ್ತು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಮಿಲಿಯಾಂತರ ಜನ ತಿರುಪತಿಗೆ 24 ಅವರ್ಸ್ ಶ್ರೀಮನ್ನಾರಾಯಣ ವೆಂಕಟೇಶ್ವರನ ದರ್ಶನ ಒಂದು ಭಾಗ್ಯಕ್ಕೋಸ್ಕರ ಕಿಲೋಮೀಟರ್ ಗಟ್ಟಲೆ ಕ್ಯೂನಲ್ಲಿ ನಿಂತಿರ್ತಾರೆ, ಹಾತೊರಿತಿರ್ತಾರೆ. ಅಂತಹ ವೆಂಕಟೇಶ್ವರ ನೆಲೆ ನಿಂತಹ ಸ್ಥಾನದಲ್ಲಿ ಹುಣಸೆ ಮರ ಇತ್ತಂತೆ. ನೀವು ನಂಬಲೇಬೇಕಾದಂತಹ ವಿಷಯ ವೀಕ್ಷಕರೇ, ಮೈ ಜುಮ್ಮೆನ್ನತ್ತೆ. ಇಂತಹ ವಿಶೇಷ ಶಕ್ತಿಯ ಹುಣಸೆ ಮರದಲ್ಲಿದೆ. ಆದರೆ ಹುಣಸೆಗೆ ಪಾಸಿಟಿವ್ ಎನರ್ಜಿನೂ ಉಂಟು, ನೆಗೆಟಿವ್ ಎನರ್ಜಿನೂ ಉಂಟು. ಹಾಗಾದ್ರೆ ನೀವು ಅಡಿಗೆ ಮನೆಯಲ್ಲಿ ಹುಣಸೆ ಹಣ್ಣನ್ನ ಯಾವ ವಸ್ತುವಿನ ಪಕ್ಕ ಇಟ್ಟರೆ ಏನಾಗುತ್ತೆ ಅನ್ನೋದನ್ನ ಈಗ ವಿವರವಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಹುಣಸೆ ಹಣ್ಣನ್ನ ವೀಕ್ಷಕರೇ ಯಾವಾಗ್ಲೂ ಕೂಡ ಮೆಡಿಸಿನ್ ಪಕ್ಕ ಇಡಬಾರದು. ಅಡಿಗೆ ಮನೆಯಲ್ಲಿ ಫಸ್ಟ್ ಆಫ್ ಆಲ್ ಒಂದು ಮೆಡಿಸಿನ್ ನೀವು ಮಾತ್ರೆ ಇರಬಹುದು ಅಥವಾ ಇಂಜೆಕ್ಷನ್ ಇರಬಹುದು, ನೀವು ಡೈಲಿ ಬೇಸ್ ಮಾತ್ರೆಗಳನ್ನ ಏನು ತಿಂತೀರಿ, ಆ ಮೆಡಿಕಲ್ಲಿಗೆ ಸಂಬಂಧಪಟ್ಟಂತಹ ಔಷಧಿಗಳು, ಸಿರಪ್ಗಳು, ಮಾತ್ರೆಗಳು ದಯಮಾಡಿ ಅಡುಗೆ ಮನೆಯಲ್ಲಿ ಇಡಬಾರದು. ಅಡುಗೆ ಮನೆಯಲ್ಲಿ ಇಟ್ಟರೆ ಅವರು ಹುಷಾರಾಗೋದಿಲ್ಲ, ಹೆಲ್ತ್ ಇಂಪ್ರೂವ್ ಆಗೋದಿಲ್ಲ. ಅದರಲ್ಲೂ ಅಪ್ಪಿ ತಪ್ಪಿ ನೀವು ಹುಣಸೆ ಹಣ್ಣಿನ ಪಕ್ಕ ಈ ಮಾತ್ರೆಗಳನ್ನು ಇಟ್ಟುಬಿಟ್ರೆ ಅವರಿಗೆ ಹೆಲ್ತ್ ಮಾತ್ರ ಯಾವುದೇ ಕಾರಣಕ್ಕೂ ಇಂಪ್ರೂವ್ ಆಗೋದಿಲ್ಲ. ಈ ತಪ್ಪನ್ನ ಮಾಡಬೇಡಿ. ಇನ್ನ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಹುಣಸೆ ಹಣ್ಣನ್ನ ಅಲ್ಯೂಮಿನಿಯಂ ಪಾತ್ರೆಯ ಪಕ್ಕ ಇಟ್ಟರೆ ಅವರಿಗೆ ಜೀವನದಲ್ಲಿ ಉದ್ಧಾರ ಏಳಿಗೆ ಆಗೋದಿಲ್ಲ. ಮನೆಯಲ್ಲಿ ಸ್ತ್ರೀಯರು ಪದೇ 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 ಹುಷಾರು ತಪ್ತಾ ಇರ್ತಾರೆ. ಹಾಗಾಗಿ ಹುಣಸೆ ಹಣ್ಣು ಮತ್ತು ಅಲ್ಯೂಮಿನಿಯಂ ಅನ್ನ ಒಟ್ಟಾಗಿ ಇಡಬಾರ್ದು. ಇನ್ನು ಮೂರನೆಯ ಅಂಶ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಖಾಲಿ ಪಾತ್ರೆಯ ಪಕ್ಕ ಹುಣಸೆ ಹಣ್ಣಿನ ಡಬ್ಬವನ್ನ ಇಟ್ಟರೆ ಅವರ ಜೀವನದಲ್ಲಿ ಜೇಬಲ್ಲಿ ಹಣ ಉಳಿಯೋದಿಲ್ಲ, ದುಡ್ಡಲ್ಲಿ ಸದಾ ಒಂದು ಕಿರಿಕಿರಿ ಅಶಾಂತಿ ಇರುತ್ತೆ, ಹಣ ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಂಥ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇನ್ನೂ ಇದೆ, ಇನ್ನೂ ಸಾಕಷ್ಟು ಇನ್ಫಾರ್ಮೇಶನ್ನ ಈಗ ಮುಂದೆ ಕೊಡ್ತಾ ಹೋಗ್ತೀನಿ ನೋಡಿ ವೀಕ್ಷಕರೇ. ಹಾಗೆ ಮನೆಯಲ್ಲಿ ಅಂದ್ರೆ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕಾಗೂ ಪೊರಕೆ ಆಯ್ತು, ಡಸ್ಟ್ಬಿನ್ ಆಯ್ತು, ಮಾಪ್ ಆಯ್ತು ಏನು ಇಡಬಾರ್ದು. ವಿಶೇಷವಾಗಿ ಹುಣಸೆ ಹಣ್ಣಿನ ಡಬ್ಬದ ಪಕ್ಕ ಏನಾದ್ರೂ ಈ ಒಂದು ಪೊರಕೆ ಇಟ್ರಿ, ಮಾಪ್ ಇಟ್ರಿ, ಡಸ್ಟ್ಬಿನ್ ಇಟ್ರಿ ಅಂತಂದ್ರೆ ಜೀವನವೇ ನರಕ ಆಗಿ ಹೋಗುತ್ತೆ. ಇನ್ನ ವಿಶೇಷವಾಗಿ ಇನ್ನೂ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಒಂದು ಕನ್ನಡಿಯನ್ನ ಕೆಲವರು ಅಡುಗೆ ಮನೆಯಲ್ಲಿ ಹಾಕೊಂಡಿರ್ತಾರೆ. ಆ ಕನ್ನಡಿಯಲ್ಲಿ ಹುಣಸೆ ಹಣ್ಣಿನ ಡಬ್ಬ ಪ್ರತಿಬಿಂಬ ಕಾಣೋ ತರ ಇತ್ತು ಅಂದ್ರೆ ಮುಗೀತು, ರಾಹು ಕೇತು ಹಿಡ್ಕೊಂಡ್ಬಿಡುತ್ತೆ, ಸಿಕ್ಕಾಪಟ್ಟೆ ತೊಂದರೆ ಕೊಡುತ್ತೆ. ಫಸ್ಟ್ ಆಫ್ ಆಲ್ ನಿಮ್ಮ ಅಡುಗೆ ಮನೆಯಲ್ಲಿ ಕನ್ನಡಿ ಇರಬಾರದು. ಕನ್ನಡಿ ಇದ್ದು ಅದು ಕೂಡ ಹುಣಸೆ ಹಣ್ಣಿನ ಡಬ್ಬ ಅದರಲ್ಲಿ ಕಾಣಿಸುತ್ತೆ ಅಂತಂದ್ರೆ ರಾಹು ದೋಷ, ಮದುವೆ ಸೆಟ್ ಆಗಲ್ಲ, ಪಿತೃದೋಷ ಹಿಡ್ಕೊಳ್ಳುತ್ತೆ. ಹಾಗೆ ಇದ್ದಕ್ಕಿದ್ದಂಗೆ ಮನೆಯಲ್ಲಿ ಜಗಳ, ಡೈವರ್ಸಿಗೆ ಹೋಗ್ಬಿಡುತ್ತೆ. ಪಿತೃಗಳ ಆಸ್ತಿ, ಪೂರ್ವಜರ ಆಸ್ತಿ ನಿಮ್ಮ ಕೈಗೆ ದಕ್ಕೋದಿಲ್ಲ. ಒಂದ ಎರಡ ಮನೆಯಲ್ಲಿ ಯಾಕಪ್ಪ ಇದೀವಿ ಅನಿಸ್ಬಿಡುತ್ತೆ. ದಯಮಾಡಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಅಡುಗೆ ಮನೆಯಲ್ಲೇನಾದ್ರೂ ಕನ್ನಡಿ ಹಾಕಿದ್ದೀರಿ, ಅದರಲ್ಲಿ ಹುಣಸೆ ಹಣ್ಣಿನ ಡಬ್ಬದ ಪ್ರತಿಬಿಂಬ ಕಾಣಿಸ್ತಾ ಇದೆ ಅಂದ್ರೆ ಇಮ್ಮಿಡಿಯೇಟ್ಲಿ ಅದನ್ನ ತೆಗೆದ್ಬಿಡಿ, ಕನ್ನಡಿಯನ್ನು ತೆಗೆಯುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ವೀಕ್ಷಕರೇ, ಯಾವುದೇ ಕಾರಣಕ್ಕಾಗಿಯೂ ಕೂಡ ಅರಿಶಿಣ ಕುಂಕುಮ, ದೇವರ ಪೂಜೆಗೆ ಬಳಸುವಂತಹ ಅರಿಶಿಣ ಕುಂಕುಮದ ಪಕ್ಕ ಹುಣಸೆ ಹಣ್ಣಿನ ಡಬ್ಬಿಯನ್ನ ಇಡುವಂತಹ ತಪ್ಪನ್ನ ಮಾಡಬೇಡಿ. ಇದರಿಂದ ಮನೆಗೆ ಬರುವಂತಹ ಸೌಭಾಗ್ಯ, ಅದೃಷ್ಟ ಎಲ್ಲಾ ಹಾಳಾಗಿ ಹೋಗುತ್ತೆ. ಇನ್ನ ವಿಶೇಷವಾಗಿ ಬೆಡ್ರೂಮ್ ಅಲ್ಲಿ ಕೂಡ ಅಪ್ಪಿ ತಪ್ಪಿ ಹುಣಸೆ ಹಣ್ಣಿನ ಡಬ್ಬಿಯನ್ನ ಇಡಬಾರ್ದು. ಇದರಿಂದ ದಂಪತಿಗಳಲ್ಲಿ ಹುಳಿ ಜಾಸ್ತಿ ಆಗುತ್ತೆ. ಅಂದರೆ ಅವರ ದಾಂಪತ್ಯದಲ್ಲಿ ಹುಳಿ ಹಿಂಡುವಂತ ಕೆಲಸ ಜನ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೂರನೇ ವ್ಯಕ್ತಿ ಬರ್ತಾರೆ, ಅವರಲ್ಲಿ ಅನೈತಿಕ ಸಂಬಂಧದಂತ ಛಾಯೆ ಮೂಡುತ್ತೆ. ಹಾಗಾಗಿ ಅವರ ಸಂಬಂಧ ಡೈವರ್ಸ್ವರೆಗೂ ಹೋಗುತ್ತೆ. ಯಾವುದೇ ಕಾರಣಕ್ಕಾಗಿಯೂ ಕೂಡ ಬೆಡ್ರೂಮ್ನಲ್ಲಿ ಹುಣಸೆ ಹಣ್ಣು ಇಡುವಂತ ತಪ್ಪು ಮಾಡಬಾರ್ದು. ಮನೆ ಎದುರುಗಡೆ, ನಿಮ್ಮ ಕಾಂಪೌಂಡ್ ಆವರಣದಲ್ಲಿ ಮನೆ ಎದುರುಗಡೆ ಹುಣಸೆ ಗಿಡವನ್ನ ನೆಡುವಂತ ತಪ್ಪನ್ನ ಮಾಡಬಾರ್ದು. ಆಮೇಲೆ ಸಾಯಂಕಾಲ ದೀಪ ಬೆಳಗಿಸಿದ ಮೇಲೆ, ಸೂರ್ಯ ಅಸ್ತ ಆದ ಮೇಲೆ ಮನೆಯಿಂದ ಹುಣಸೆ ಹಣ್ಣನ್ನ ಹೊಸ್ತಿಲ ಹೊರಗೆ ಕೊಡಬಾರದು. ಆದರೆ ಅಂಗಡಿಯವರಿಗೆ, ವ್ಯಾಪಾರದವರಿಗೆ ಈ ನಿಯಮ ಅಪ್ಲೈ ಆಗೋದಿಲ್ಲ. ನೋಡಿ ವೀಕ್ಷಕರೇ, ಹುಣಸೆ ಹಣ್ಣಿನ ಬಗ್ಗೆ ಎಷ್ಟೊಂದು ಚಮತ್ಕಾರಿ ಮಾಹಿತಿಯನ್ನ ಹೇಳಿದ್ದೀನಿ, ಇದನ್ನ ಫಾಲೋ ಮಾಡ್ಕೊಳ್ಳಿ. ಅಪ್ಪಿ ತಪ್ಪಿ ಕೂಡ ಹುಣಸೆ ಹಣ್ಣನ್ನ ಈ ವಸ್ತುಗಳ ಪಕ್ಕ ಇಡಬೇಡಿ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನೀವಾಗಿ ನೀವು ಇಟ್ಕೋತೀರಿ, ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಹೋಗ್ತೀರಿ. ಕಾರಣಕರ್ತರು ಯಾರು? ನೀವೇ. ಆ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಇವತ್ತೇ ಈ ವಿಡಿಯೋವನ್ನ ಪೂರ್ತಿ ನೋಡಿದ್ದೀರಲ್ವಾ, ಯಾವ ಯಾವ ವಸ್ತುಗಳ ಪಕ್ಕ ಇಡಬಾರ್ದು ಅಂತ ಹೇಳಿದ್ದೀನಿ, ಅದನ್ನೆಲ್ಲ ತೆಗೆದುಬಿಡಿ, ನಿಮ್ಮ ಜೀವನದ ದಾರಿಯನ್ನ ಸುಗಮ ಮಾಡ್ಕೊಳ್ಳಿ. ವೀಕ್ಷಕರೇ, ಇಂತಹದ್ದೇ ಉಪಯುಕ್ತಕಾರಿ ಹಾಗೂ ಅತ್ಯದ್ಭುತ ರಹಸ್ಯಗಳನ್ನ, ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೊಡೆದೋಡಿಸಬಲ್ಲಂತಹ ವಿಷಯ ವಸ್ತು ಮಾಹಿತಿಗಳನ್ನ ತಗೊಂಡು ಮತ್ತೆ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.